ಮೇಡಮ್, ರಾಜ್ಯ ಬಜೆಟ್ ಎರಡು ಸಾವಿರದ ಇಪ್ಪತ್ತೈದು ಮಂಡನೆಯಾಗಿದೆ. ಬಜೆಟ್ ಬಗ್ಗೆ ಬಹಳಷ್ಟು ನಿರೀಕ್ಷೆಗಳನ್ನು ರಾಜ್ಯದ ಜನನೂ ಕೂಡ ಇಟ್ಕೊಂಡಿದ್ರು. ಹಾಗಾಗಿ ಒಟ್ಟಾರೆ ಬಜೆಟ್ನ ಕುರಿತಾಗಿ ನೀವು ಮೊದಲ ಪ್ರತಿಕ್ರಿಯೆ ಏನು ಕೊಡ್ಲಿಕ್ಕೆ ಬಯಸ್ತೀರಿ ಅಂತ?
ಒಂದು ನುಡಿದಂತೆ ನಡೆದ ಸರ್ಕಾರ ಅಂತ ಹೇಳಿ ಯಾವಾಗಲೂ ಕೂಡ ಮಾನ್ಯ ಸಿದ್ದರಾಮಯ್ಯನವರು ಎಲ್ಲ ಕಡೆಯಲ್ಲಿ ಕೂಡ ಮಾತಾಡ್ತಾ ಇರ್ತಾರೆ. ಸೊ ಇವತ್ತು ಈ ಬಜೆಟಲ್ಲಿ ಗ್ಯಾರಂಟಿಗಳ ವಿಚಾರದಲ್ಲಿ ಬಿಟ್ಟರೆ ಬೇರೆ ಯಾವುದೇ ವಿಚಾರದಲ್ಲಿ ಕೂಡ ಅವರು ಆ ರೀತಿಯಲ್ಲಿ ನಡೆ ನಡೆದಿಲ್ಲ ಅನ್ನುವಂಥದ್ದನ್ನು ನಾನು ಹೇಳ್ತೇನೆ.
ಕಳೆದ ಐದು ದಿನದಿಂದ ನೀವು ಇಲ್ಲಿ ಫ್ರೀಡಂ ಪಾರ್ಕ್ನಲ್ಲಿ ಪ್ರತಿಭಟನೆಯನ್ನು ನಡೆಸ್ತಾ ಇದ್ರು. ಬಜೆಟಲ್ಲಿ ಕಾರ್ಮಿಕರಿಗಾಗಿ ಹೆಚ್ಚಿನ ಅನುದಾನವನ್ನು ಮತ್ತು ಕಾರ್ಮಿಕರ ಖಚಿತ ಭರವಸೆಗಳನ್ನು ಕೊಡಬೇಕು ಅನ್ನುವಂಥ ಬೇಡಿಕೆಯನ್ನು ಇಟ್ಕೊಂಡು ಪ್ರತಿಭಟನೆಯನ್ನು ನಡೆಸ್ತಾ ಇದ್ದೀರಿ. ಆ ಕುರಿತಾಗಿ ಏನೆಲ್ಲ ಇದೆ ಅಂತ?
ಸೊ ಈಗ ಅವರು ಕಾರ್ಮಿಕರನ್ನೇ ಮರೆತು ಬಿಟ್ಟಿದ್ದಾರೆ. ಇದು ಜಿಮ್ ಮಾಡಿ ಅವರು ಮಾಲೀಕರು ಮತ್ತು ಕಾರ್ಪೊರೇಟ್ ಕಂಪನಿಗಳನ್ನು ಮಾತ್ರ ನೆನಪಿಟ್ಕೊಂಡಿದ್ದಾರೆ. ಆದರೆ ಅವರನ್ನು ಏನು ಈ ರಾಜ್ಯದ ಶ್ರಮಶಕ್ತಿಯನ್ನು ಶ್ರಮಶಕ್ತಿಯ ಮುಖಾಂತರ ರಾಜ್ಯದ ಅಭಿವೃದ್ಧಿಗೆ ಕಾರಣವಾಗಿರುವಂಥವರನ್ನು ಅವರು ಮರ್ತಿದ್ದಾರೆ. ಅದರಲ್ಲಿ ಕನಿಷ್ಠ ವೇತನದ ಸಂಬಂಧಪಟ್ಟಂಥ ವಿಚಾರಗಳು ಮಾತಾಡಿಲ್ಲ, ಗುತ್ತಿಗೆ ಕಾರ್ಮಿಕರ ವಿಚಾರಗಳು ಮಾತಾಡಿಲ್ಲ ಮತ್ತು ಅಸಂಘಟಿತ ಕ್ಷೇತ್ರದ ಕಾರ್ಮಿಕರಿಗೆ ನಾವು ಹೆಚ್ಚು ಕಡಿಮೆ ಸಾವಿರದ ಇನ್ನೂರು ಕೋಟಿ ಅನುದಾನವನ್ನು ಕೊಡಬೇಕು ಅಂತೇಳಿ ಕೇಳಿದ್ವಿ. ಅದರಲ್ಲಿ ಭಾಳ ಮುಖ್ಯವಾಗಿ ಎರಡು ಸಾವಿರ ಎಂಟರ ಸಾಮಾಜಿಕ ಭದ್ರತಾ ಕಾಯ್ದೆ ಮಂಡಳಿ ಅಂತ ಏನಿದೆ, ಆ ಮಂಡಳಿಗೆ ಒಂದು ಐನೂರು ಕೋಟಿ ಅನುದಾನ ಕೊಡಬೇಕು. ಮತ್ತು ಮಾನ್ಯ ಸಂತೋಷ್ ಲಾಡ್ ಅವರು ಕಾರ್ಮಿಕ ಇಲಾಖೆಯ ಸಚಿವರಾದ ನಂತರ ಅವರು ಖಾಸಗಿ ಸಾರಿಗೆ ನೌಕರರಿಗೆ ಒಂದು ಬೋರ್ಡನ್ನು, ವೆಲ್ಫೇರ್ ಬೋರ್ಡನ್ನು ಅನೌನ್ಸ್ ಮಾಡಿದ್ದಾರೆ ಮತ್ತು ಇನ್ನಿತರ ಇಪ್ಪತ್ತ್ಮೂರು ವರ್ಗಗಳ ಅನ್ಆರ್ಗನೈಸ್ ಸೆಕ್ಟರ್ಗೆ ಒಂದು ಬೋರ್ಡನ್ನು ಅನೌನ್ಸ್ ಮಾಡಿದ್ದಾರೆ. ಅದು ಒಳ್ಳೆಯದು, ಬೋರ್ಡ್ ಅನೌನ್ಸ್ ಮಾಡಿರೋದು. ಆದರೆ ಆ ಬೋರ್ಡ್ಗಳಿಗೆ ಯಾವುದೇ ರೀತಿಯ ಅನುದಾನಗಳನ್ನು ಇಟ್ಟಿಲ್ಲ. ಈ ಬಜೆಟಲ್ಲಿ ಇಡಬಹುದು ಅನ್ನುವಂಥ ನಿರೀಕ್ಷೆ ಇತ್ತು, ಆದರೆ ಆ ಥರದ್ದೇನೂ ಕೂಡ ಅವರು ಮಾಡಿಲ್ಲ ಅನ್ನುವಂಥ ಅಂಶವನ್ನು ನಾವಿಲ್ಲಿ ನೋಡ್ಬೋದಾಗಿದೆ.
ಈ ಸ್ಕೀಮ್ ನೌಕರರಿಗೆ ಹಣವನ್ನು ಹೆಚ್ಚಳ ಮಾಡಿದ್ದಾರೆ ಅನ್ನುವಂಥ ಚರ್ಚೆಗಳು ಕೂಡ ಕೇಳಿ ಬರ್ತಾ ಇದ್ದಾವೆ. ಮತ್ತು ಅಸಂಘಟಿತ ಕಾರ್ಮಿಕರಿಗೆ, ಸಂಘಟಿತ ಕಾರ್ಮಿಕರಿಗೆ, ಗುತ್ತಿಗೆ ಕಾರ್ಮಿಕರ ಪ್ರಶ್ನೆಗಳು ಕೂಡ ಸಾಕಷ್ಟು ಎದ್ದಿದ್ವು. ಅದ್ರ ಬಗ್ಗೆ ಏನೆಲ್ಲ ಇದೆ ಅಂತ?
ಈಗ ಸ್ಕೀಮ್ ನೌಕರದಂತೂ ಪೂರ್ತಿ ಬಿಸಿಯೂಟ ಆಶಾ ಸ್ವಲ್ಪ ಪರವಾಗಿಲ್ಲ ಅಂತಾದರೂ ಕೂಡ ಅಂಗನವಾಡಿಯವರಿಗೆ ತುಂಬ ಇದರಿಂದ ಅನ್ಯಾಯ ಆಗಿದೆ. ಯಾಕೆಂದರೆ ಒಂದು ಕಡೆಯಲ್ಲಿ ನಾವು ಅಂಗನವಾಡಿ ಕೇಂದ್ರಗಳನ್ನು ಶಿಕ್ಷಣ ಕೇಂದ್ರಗಳನ್ನಾಗಿ ಪರಿವರ್ತಿಸಿ ಮತ್ತು ರಾಜ್ಯ ಸರ್ಕಾರದ ಗೃಹಲಕ್ಷ್ಮಿಯ ಕೆಲಸಗಳನ್ನು ಕೂಡ ಅಂಗನವಾಡಿ ನೌಕರರನ್ನೇ ಇವತ್ತು ನಿರ್ವಹಣೆ ಮಾಡ್ತಾ ಇದ್ದಾರೆ. ಸೊ ಇಷ್ಟೆಲ್ಲ ಮಾಡ್ತಾ ಇದ್ದಂಥವರಿಗೆ ಅವರ ಪರಿಶ್ರಮ ಏನಿದೆ, ಆ ಪರಿಶ್ರಮಕ್ಕೆ ತಕ್ಕನಾದಂಥ ಒಂದು ವೇತನವನ್ನು ಹೆಚ್ಚಳ ಮಾಡಬೇಕಾಗಿತ್ತು. ಮತ್ತು ನಾವು ವೇತನ ಹೆಚ್ಚಳ ಕೇಳ್ತಾ ಇರೋದಕ್ಕೆ ಇನ್ನೊಂದು ಆಧಾರ ಏನಂದರೆ, ಈ ಸರ್ಕಾರ ಅಧಿಕಾರಕ್ಕೆ ಬರುವಾಗ ವಿಧಾನಸಭಾ ಚುನಾವಣೆಗಳಲ್ಲಿ ಅಂಗನವಾಡಿ ನೌಕರಿಗೆ ಒಂದು ಹದಿನೈದು ಸಾವಿರ ರೂಪಾಯಿವರೆಗೂ ಕೂಡ ವೇತನ ಹೆಚ್ಚಳ ಮಾಡ್ತೀವಿ ಅಂತ ಹೇಳಿದರು. ಈಗ ಇದು ಆಲ್ರೆಡಿ ಎರಡನೇ ಬಜೆಟ್ ಆಗಿಬಿಟ್ಟಿದೆ.
ಸೊ ನಾವು ಅಂದ್ಕೊಂಡ್ವಿ ಬಜೆಟಲ್ಲಿ ಅಟ್ಲೀಸ್ಟ್ ಈಗ ಎರಡು ಸಾವಿರ ಕೊಟ್ಟು ಮುಂದಿನ ಬಜೆಟ್ಗಳಲ್ಲಿ ಒಂದೊಂದು ಸಾವಿರ ಅಥವಾ ಎರಡು ಸಾವಿರ ಕೊಡಬಹುದು ಅಂತ ಹೇಳಿ. ಯಾಕಂದರೆ ತುಂಬ ಲಾಂಗ್ ಗ್ಯಾಪ್ ಬಂದಿದೆ. ಎರಡು ಸಾವಿರ ಇಪ್ಪತ್ತೊಂದರಿಂದ ಯಾರಿಗೂ ಕೂಡ ಗೌರವಧನಗಳು ಹೆಚ್ಚಾಗಿಲ್ಲ. ಇಪ್ಪತ್ತೊಂದು ಅಂತ ಹೇಳಿದ್ರೆ ಇಪ್ಪತ್ತೆರಡು, ಇಪ್ಪತ್ತ್ಮೂರು, ಇಪ್ಪತ್ನಾಲ್ಕು, ಹೆಚ್ಚು ಕಡಿಮೆ ನಾಲ್ಕು ವರ್ಷ ಆಯಿತು. ನಾಲ್ಕು ವರ್ಷಕ್ಕೆ ನಮ್ಗೆ ಇಂಕ್ರಿಮೆಂಟ್ ಕೊಟ್ಟಿರೋದು ಒಂದು ಸಾವಿರ ರೂಪಾಯಿ. ಆದರೆ ವರ್ಷಕ್ಕೆ ಇನ್ನೂರೈವತ್ತು ರೂಪಾಯಿ ಪ್ರಕಾರ ಇಂಕ್ರಿಮೆಂಟನ್ನು ಕೊಟ್ಟಿದ್ದಾರೆ. ಸೊ ಇದನ್ನು ಹೆಂಗೆ ನಾವು ಡೈಜೆಷನ್ ಮಾಡ್ಕೊಳ್ಳೋದು? ಸೊ ನಾವು ಇದನ್ನು ಕಂಡೆಮ್ ಮಾಡ್ತಾ ಇದ್ದೀವಿ. ನಮಗೆ ನಿರಾಸೆ ಆಗಿದೆ. ಮತ್ತು ಇದರ ಒಟ್ಟಿಗೆ ಇನ್ನೊಂದು ಭಾಳ ಪ್ರಮುಖವಾದಂಥ ವಿಚಾರ ಏನಂದರೆ, I C D ಎಸ್ನ ತಳಪಾಯವನ್ನು ಅಲುಗಾಡಿಸುವಂಥ ರೀತಿಯ ಒಂದು ತೀರ್ಮಾನವನ್ನು ಈ ಬಜೆಟಲ್ಲಿ ತಗೊಂಡಿದ್ದಾರೆ. ಅದೇನು ಅಂದರೆ, ಶಿಕ್ಷಣ ಇಲಾಖೆಗೆ ಐದು ಸಾವಿರ ಸರ್ಕಾರಿ ಶಾಲೆಗಳಲ್ಲಿ L K G U K ಜಿಯನ್ನು ಪ್ರಾರಂಭ ಮಾಡಲಿಕ್ಕೆ ಇವತ್ತು ಈ ಬಜೆಟಲ್ಲಿ ರಾಜಾರೋಷವಾಗಿ ಅನೌನ್ಸ್ ಮಾಡಿದ್ದಾರೆ. ಸೊ ಬಹುಶಃ ಇದು ಅನೌನ್ಸ್ ಮಾಡಿರೋದು ಈಗ ಆಲ್ರೆಡಿ ಶಿಕ್ಷಣ ಇಲಾಖೆ ಸ ಇದೇನು ಮೂಲಭೂತ ಸೌಕರ್ಯಗಳಿಂದ ಮತ್ತು ಟೀಚರ್ಸ್ಗಳಿಲ್ಲದೆ ಇವತ್ತು ಬಳಲ್ತಾ ಇದೆ. ಅಂತ ಬಳಲ್ತಾ ಇರುವಂಥ ಒಂದು ಇಲಾಖೆಯಲ್ಲಿ ನಮ್ಮ ಮಕ್ಕಳನ್ನು ತಗೊಂಡೋಗ್ತಕ್ಕಂಥದ್ದಕ್ಕೆ ಒಂದು ಪ್ರಾವಿಷನ್ ಕೊಟ್ಟಿರೋದನ್ನು ನಾವು ತೀವ್ರವಾಗಿ ಕಂಡೆಮ್ ಮಾಡ್ತೀವಿ. ಮತ್ತು ಇದು I C ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆಯ ಇಂಟಿಗ್ರಿಟಿಯನ್ನು ಪ್ರಶ್ನೆ ಮಾಡುವಂಥ ಒಂದು ವಿಷಯ ಮತ್ತು ನಮ್ಮ ರಾಜ್ಯದ ಮಕ್ಕಳ ಒಂದು ಮಾನವ ಸಂಪನ್ಮೂಲದ ವಿಷಯ. ಹಾಗಾಗಿ ಈಗಲಾದರೂ ಕೂಡ ಮಾನ್ಯ ಮುಖ್ಯಮಂತ್ರಿಗಳು ಇದನ್ನು ರಿವ್ಯೂ ಇದು ವಿಮರ್ಶೆ ಮಾ ಇದು ಮಾಡಿಕೊಂಡು ಪುನರ್ ವಿಮರ್ಶೆ ಮಾಡಿ, ಸೊ ಈ ಒಂದು ಪ್ರಪೋಸಲನ್ನು, ಶಿಕ್ಷಣ ಇಲಾಖೆಯ ಒಂದು ಪ್ರಪೋಸಲ್ ಏನಿದೆ ಇದನ್ನು ಈ ಬಜೆಟಲ್ಲಿ ಕೈ ಬಿಡಬೇಕು ಅನ್ನೋದನ್ನು ನಾವು ತೀವ್ರವಾಗಿ ಈ ಒಂದು ಮುಖಾಂತರವಾಗಿ ನಾವು ಒತ್ತಾಯ ಮಾಡ್ತಾ ಇದ್ದೇವೆ.